ಗುಡಿಬಂಡೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 44ರ ಚಂಡೂರು ಕ್ರಾಸ್ ಬಳಿ ಭಾನುವಾರ ತಡರಾತ್ರಿ ಚೆಂಡೂರು ಕ್ರಾಸ್ ಕಡೆಯಿಂದ ಬಾಗೇಪಲ್ಲಿ ಕಡೆಗೆ ಸಂಚರಿಸುತ್ತಿದ್ದ ವಾಹನ ಸವಾರರೊಬ್ಬರು ನಿಯಂತ್ರಣ ತಪ್ಪಿ ರಸ್ತೆಯಲ್ಲಿ ಬಿದ್ದು ಅಸ್ವಸ್ಥಗೊಂಡಿದ್ದರು. ಇದನ್ನು ಗಮನಿಸಿದ ಸ್ಥಳೀಯ ಸಾರ್ವಜನಿಕರು ಕೂಡಲೇ 108 ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ವಿಷಯ ಮುಟ್ಟಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಗುಡಿಬಂಡೆ 108 ತುರ್ತು ವೈದ್ಯಕೀಯ ತಂತ್ರಜ್ಞೆ ಅಮೃತ ಮತ್ತು ಚಾಲಕ ಸೋಮಲಿಂಗಪ್ಪ ಅವರ ಸಮಯ ಪ್ರಜ್ಞೆ ಮತ್ತು ಜಾಗರೂಕತೆಯಿಂದ ವಾಹನ ಸವಾರ ಸಮೀವುಲ್ಲಾ ಅವರನ್ನು ಬಾಗೇಪಲ್ಲಿ ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಿರುತ್ತಾರೆ. ವಾಹನ ಸವಾರ ಸಮೀವುಲ್ಲಾ ಮೂಲತಃ ಹಿಂದೂಪುರದ ನಿವಾಸಿ, ಚಂಡೂರಿನ ಕಡೆ ರೇಷ್ಮೆ ವ್ಯವಹಾರಕ್ಕಾಗಿ ಬಂದಿದ್ದ ಎಂದು ತಿಳಿದು ಬಂದಿದೆ. ಸಮೀವುಲ್ಲಾ ಅವರೊಂದಿಗೆ ಯಾರಿಲ್ಲದ ಕಾರಣ ಚಿಕಿತ್ಸೆ ನೀಡುತ್ತಿದ್ದ ಶುಶ್ರೂಷಕ ಬಸವರಾಜ್ ಅವರಿಗೆ ಸವಾರನ ಜೋಬಿನಲ್ಲಿದ್ದ 20,450 ರೂಪಾಯಿಗಳ ಹಣವನ್ನು ತುರ್ತು ವೈದ್ಯಕೀಯ ತಂತ್ರಜ್ಞೆ ಅಮೃತ ಅವರು ಹಸ್ತಾಂತರಿಸಿದ್ದು, ಸವಾರನ ಕಡೆಯವರಿಗೆ ಹಣ ನೀಡಲು ತಾಕೀತು ಮಾಡಲಾಗಿದೆ. 108 ಚಾಲಕ ಸೋಮಲಿಂಗಪ್ಪ ಮತ್ತು ತುರ್ತು ವೈದ್ಯಕೀಯ ತಂತ್ರಜ್ಞೆ ಅಮೃತ ಅವರ ಕರ್ತವ್ಯ ನಿಷ್ಠೆ, ಸಮಯ ಪ್ರಜ್ಞೆ ಹಾಗೂ ಮಾನವೀಯ ಗುಣಕ್ಕೆ ನೆರೆದಿದ್ದ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.